ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಹೋಗ್ತಾ ಇದ್ದೀನಿ ಹುಬ್ಬಳ್ಳಿಯ ಸಿದ್ಧಾರೂಢಾಚಾರ್ಯ ಮಠಕ್ಕೆ. ಸಿದ್ಧಾರೂಢಾಚಾರ್ಯ ಮಠದ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವಿವತ್ತು ಹಳಿಯಾಳದಿಂದ ಹುಬ್ಬಳ್ಳಿ ಸಿದ್ಧಾರೂಢ ಮಠಕ್ಕೆ ಹೋಗ್ತಾ ಇದ್ವಿ. ಹಳಿಯಾಳ ವಯ ಧಾರವಾಡ ಹುಬ್ಬಳ್ಳಿಗೆ ನಾವು ರೀಚ್ ಆಗಲಿಕ್ಕೆ 1 ಗಂಟೆ 15 ನಿಮಿಷ ಆಯಿತು. 50 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ನೀವು ಹಳಿಯಾಳ, ಕಲಘಟಗಿ, ಹುಬ್ಳಿ ಕೂಡ ಈ ರೂಟಲ್ಲಿ ಕೂಡ ನೀವು ಬರ್ಬೋದು. ಪ್ರತಿದಿನ ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ನಿಮಗೆ ಸಿದ್ಧಾರೂಢಜ್ಜರ ದರ್ಶನ ಇರುತ್ತೆ. ಉತ್ತರ ಕರ್ನಾಟಕದ ಪವಾಡ ಪುರುಷ ಅಂತ ಹೇಳಿಬಿಟ್ಟು ಸಿದ್ಧಾರೂಢಜ್ಜರನ್ನ ಕರೀತಾರೆ. ಈ ಸಿದ್ಧಾರೂಢಜ್ಜರ ಮಠದ ಈ ಥರ ಇದೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಪ್ರಸಿದ್ಧವಾಗಿರುವಂತಹ ದೇವಸ್ಥಾನ ಅಂತ ಕೂಡ ನಾವು ಹೇಳ್ಬೋದು. ಹಾಗೆಯೇ ತುಂಬ ದೊಡ್ಡದಾಗಿರುವಂತಹ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಪ್ರತಿದಿನ ಅನ್ನ ಪ್ರಸಾದ ಕೂಡ ಇರುತ್ತೆ. ಮಧ್ಯಾಹ್ನದ ಟೈಮಿಗೆ ಬಂದರೆ ಅಂದರೆ ನಿಮಗೆ ದಾಸೋಹ ಕೂಡ ಸಿಗುತ್ತೆ. ನೀವು ಈ ಮಠದಲ್ಲಿ ಕೈಲಾಸ ಮಂಟಪ ಅಂತೇಳಿ ಒಂದು ದೇವಾಲಯ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಅದನ್ನು ಕೂಡ ನೀವು ಸಿದ್ಧಾರೂಢ ಮಠಕ್ಕೆ ಬಂದಾಗ ನೋಡ್ಕೊಂಡು ಹೋಗಿ. ಬೇರೆ ಊರಿಂದ ಬಂದು ನೀವು ಇಲ್ಲಿ ಸ್ಟೇ ಮಾಡ್ತೀರಿ, ಹಾಗೆಯೇ ನೆಕ್ಸ್ಟ್ ಡೇ ಪೂಜೆನೆಲ್ಲ ಮಾಡಿಸ್ತೀರಿ ಅನ್ನೋದಾದರೆ ನಿಮಗೆ ಅಕಾಮಡೇಷನ್ಸ್ಗೂ ಕೂಡ ನಿಮಗೆ ಹೋಟೆಲ್ಸ್ ಕೂಡ ಚೆನ್ನಾಗಿದ್ದಾವೆ. ಹಾಗೆಯೇ ದೇವಸ್ಥಾನದಲ್ಲಿ ನಿಮಗೆ ಉಳ್ಕೊಳ್ಲಿಕ್ಕೆ ಕೂಡ ವ್ಯವಸ್ಥೆ ಇದೆ. ಹಾಗೆಯೇ ಅದ್ರ ಜೊತೆಗೆ ನಿಮಗೆ ಮಧ್ಯಾಹ್ನ ಅನ್ನ ಪ್ರಸಾದ ಇರೋದ್ರಿಂದ ಅನ್ನ ಪ್ರಸಾದ ಕೂಡ ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಬಂದಾಗ ಇಲ್ಲಿ ಪ್ರಸಾದವನ್ನು ತಗೊಂಡು ಹೋಗಿ, ಓಕೆನಾ. ಶಿವನ ಅವತಾರ ಅಂತ ಹೇಳಿಬಿಟ್ಟು ಹುಬ್ಬಳ್ಳಿಯ ಜನ, ಹಾಗೆಯೇ ನಾವು ಉತ್ತರ ಕರ್ನಾಟಕದ ಜನರು ಸಿದ್ಧಾರೂಢಜ್ಜ ಅವರನ್ನು ನಾವು ಪೂಜಿಸ್ತೀವಿ. ಸಿದ್ಧಾರೂಢಜ್ಜ ಇದ್ದಾರಲ್ಲ, ಅವರು ತಮ್ಮ ಬಾಲ್ಯದಲ್ಲಿ ಅಂದರೆ 6ನೇ ವರ್ಷಕ್ಕೇ ಅವರು ತಮ್ಮ ಕುಟುಂಬವನ್ನು ತ್ಯಜಿಸಿ ಆಧ್ಯಾತ್ಮದ ಕಡೆ ಒಲವನ್ನು ತೋರಿಸಿದ್ರು ಅಂತ ಹೇಳಿ ಇಲ್ಲೊಬ್ಬರು ಅಜ್ಜರು ಕೂಡ ಹೇಳಿದರು. ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ನಿಮಗೆ ಅಂದರೆ ಕಂಪ್ಲೀಟ್ ಅವರ ಸ್ಟೋರಿ ಅಥವಾ ಜೀವನ ಕಥೆಯನ್ನು ನಾನು ಇನ್ನೊಂದು ಬ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಸಿದ್ಧಾರೂಢ ಮಠಕ್ಕೆ ನಾವು ಸಿಟಿ ಬಸ್ಸಲ್ಲಿ ಕೂಡ ಬರ್ಬೋದು. ಎನಿ ಟೈಮ್ ಬಸ್ಗಳು ಓಡಾಡ್ತಾ ಇರುತ್ತೆ. ಹುಬ್ಳಿ ರೈಲ್ವೆ ಸ್ಟೇಷನಿಂದ ಕೂಡ ನೀವು ಟ್ರೈನಿಗೆ ಬರ್ತೀರಿ ಅಂದರೆ ಆರಾಮಾಗಿ ಬರ್ಬೋದು. ಇಲ್ಲ ಅಂತಂದರೆ ಧಾರವಾಡ ರೈಲ್ವೆ ಸ್ಟೇಷನಿಂದ ಕೂಡ ಬರ್ಬೋದು. ಅಂದರೆ ನೀವು ಹೊರಗಡೆ ಊರಿಂದ ಬರ್ತೀರಿ ಅಂತ ಅಂದರೆ ನಿಮಗೆ ರೈಲ್ವೆ ಸ್ಟೇಷನ್ ಎರಡು ಕೂಡ ಸಮೀಪ ಆಗುತ್ತೆ. ಒಂದು ಹುಬ್ಳಿ ರೈಲ್ವೆ ಸ್ಟೇಷನ್ ಇದೆ, ಹಾಗೆಯೇ ಮತ್ತೊಂದು ಧಾರವಾಡ ರೈಲ್ವೆ ಸ್ಟೇಷನ್ ಇದೆ. ಇನ್ನು ಇಲ್ಲಿ ಜಾತ್ರೆ ಮಹಾಶಿವರಾತ್ರಿ ದಿನ ದೊಡ್ಡ ಜಾತ್ರೆ ಕೂಡ ನಡೆಯುತ್ತೆ. ನೀವೇನಾದರೂ ಹುಬ್ಳಿಗೆ ಬಂದಿದ್ದೀರಿ ಅಂದರೆ 50 ವರ್ಷದ ಇತಿಹಾಸ ಇರುವಂತಹ ಈ ಸಿದ್ಧಾರೂಢ ಅಜ್ಜರ ಮಠಕ್ಕೆ ಕಂಪಲ್ಸರಿ ಬಂದು ನೋಡ್ಕೊಂಡು ಹೋಗಿ. ಬಸ್ ಸ್ಟ್ಯಾಂಡಿಂದ ನಿಮಗೆ ಫ್ರೀ ಬಸ್ ಸಿಗುತ್ತೆ, ಹಾಗೆಯೇ ಸಿಟಿ ಬಸ್ಗಳು ಓಡಾಡ್ತಾ ಇರುತ್ತೆ. ಸೊ ಹಾಗಾಗಿ ನೀವು ಇಲ್ಲಿ ಬಂದು ಈ ದೇವಸ್ಥಾನವನ್ನು ಒಂದ್ಸಲ ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ. ಯೂಶ್ವಲ್ ಆಗಿ ಸೋಮವಾರ ದಿವಸ ತುಂಬ ರಶ್ ಇರುತ್ತೆ. ಸೊ ಹಾಗಾಗಿ ನೀವು ಸೋಮವಾರ ತಪ್ಪಿಸಿ ಮಿಕ್ಕಿದ ದಿನ ಬಂದರೆ ಅಂದರೆ ನಿಮಗೆ ದರ್ಶನ ಕೂಡ ತುಂಬ ಚೆನ್ನಾಗಾಗತ್ತೆ.
ಅಜ್ಜರ ದರ್ಶನ ಫ್ರೀ ಆಗಿರುತ್ತೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದರೆ, ಕೆಲವೊಂದು ದೇವಸ್ಥಾನಗಳಲ್ಲಿ ಸ್ಪೆಷಲ್ ಎಂಟ್ರಿ ಹಾಗೆಯೇ ಫ್ರೀ ಎಂಟ್ರಿ ಈ ಥರ ಎಲ್ಲ ಇರುತ್ತೆ. ಇಲ್ಲಿ ಆ ಥರ ಏನಿಲ್ಲ, ನಂಗೆ ಆ ಥರ ಏನು ಕೂಡ ಇಲ್ಲಿ ಕಾಣಿಸ್ಲಿಲ್ಲ, ಓಕೆನಾ. ಸೊ ಹಾಗಾಗಿ ಫ್ರೀ ಎಂಟ್ರಿ ಇರುತ್ತೆ. ಇನ್ನು ವಾಶ್ರೂಮ್ಸ್ ಕೂಡ, ಪಬ್ಲಿಕ್ ವಾಶ್ರೂಮ್ ಕೂಡ ಭಾಳಷ್ಟು ಇದೆ. ಇನ್ನು ನಿಮಗೆ ಹಳೆಯ ಬಸ್ ಸ್ಟ್ಯಾಂಡಿಂದ ನಿಮಗೆ ಆಟೋದಲ್ಲಿ ನೀವು ಬರ್ತೀರಿ ಅಂದರೆ ನಿಮಗೆ 80 ರೂಪಾಯಿನ ಚಾರ್ಜ್ ಮಾಡ್ತಾರೆ. ಹೊಸ ಬಸ್ ಸ್ಟ್ಯಾಂಡಿಂದ ಬರ್ತೀರಿ ಅಂದರೆ ನಿಮಗೆ 150 ರೂಪಾಯಿನ ಆಟೋ ಚಾರ್ಜ್ ಮಾಡ್ತಾರೆ, ಓಕೆನಾ. ನೀವು ಬೆಟರು ಇಬ್ಬರು ಮೂರು ಜನ ಶೇರಿಂಗ್ ಮಾಡ್ಕೊಂಬಂದರೆ ನಿಮಗೆ ಆಟೋ ಚಾರ್ಜ್ ಕೂಡ ಕಡಿಮೆ ಆಗುತ್ತೆ. ಹುಬ್ಳಿಗೆ ಹೋದಾಗ ಸಿದ್ಧಾರೂಢಾಚಾರ್ಯ ಮಠಕ್ಕೆ ಒಂದ್ಸಲ ಹೋಗಿ ಬನ್ನಿ, ನೋಡುವಂತಹ ಪ್ಲೇಸು, ಓಕೆನಾ. ಇನ್ನು ಮಧ್ಯಾಹ್ನ ಟೈಮಿಗೆ ಹೋದ್ರಿ ಅಂದರೆ ನಿಮಗೆ ಜನನೂ ಅಷ್ಟು ರಶ್ ಇರೋದಿಲ್ಲ. ಸೊ ಹಾಗಾಗಿ ನೀವು ಆರಾಮಾಗಿ ಅಜ್ಜರ ದರ್ಶನ ಮಾಡ್ಕೊಂಬರ್ಬೋದು. ಬೆಳಗಿನ ಜಾವ ಅಂದರೆ ಡ್ಯೂಟಿ ಹೋಗೋರಾಗಿರ್ಬೋದು ಅಥವಾ ಕಾಲೇಜ್ ಹುಡುಗರು, ಮಕ್ಕಳು ಪ್ರತಿಯೊಬ್ಬರು ಕೂಡ ಬೆಳಗ್ಗೆ ದೇವಸ್ಥಾನಕ್ಕೆ ಬಂದು ಹೋಗ್ತಾರಲ್ಲ, ಮಠಕ್ಕೆ ಬಂದು ಹೋಗ್ತಾರಲ್ಲ. ಸೊ ಹಾಗಾಗಿ ಸ್ವಲ್ಪ ರಶ್ ಇರುತ್ತೆ. ಹಾಗಾಗಿ ಮಧ್ಯಾಹ್ನ ಬಂದರೆ ನೀವು ಬೆಟರ್, ನೀವು ಆರಾಮಾಗಿ ಮಠವನ್ನು ನೋಡಿಕೊಂಡು ಹೋಗ್ಬೋದು. ಇನ್ನೊಂದು ವಿಷಯನ ಹೇಳಲಿಕ್ಕೆ ಮರ್ತಿದ್ದೆ ನಾನು. ಮಠದ ಹೊರಗಡೆ ಗಿರ್ಮಿಟ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆ ಥರ ಟೇಸ್ಟ್ ಗಿರ್ಮಿಟ್ ನಾವು ಉತ್ತರ ಕರ್ನಾಟಕದಲ್ಲಿ ಎಲ್ಲೂ ತಿಂದಿರಲಿಲ್ಲ, ಅಷ್ಟು ಚೆನ್ನಾಗಿದೆ. ಬೆಸ್ಟ್ ಮಾಡ್ತಾರೆ ಗಿರ್ಮಿಟ್ಟು. ಒಂದ್ಸಲ ನೀವು ಕೂಡ ಇಲ್ಲಿ ಟೇಸ್ಟ್ನ ಟ್ರೈ ಮಾಡಿ ನೋಡಿ, ಸಖತ್ತಾಗಿರತ್ತೆ, ಓಕೆನಾ. ಇವತ್ತಿನ ವ್ಲಾಗಲ್ಲಿ ಇದಿಷ್ಟು ಸಿದ್ಧಾರೂಢಜ್ಜರ ಮಠದ ಬಗ್ಗೆ, ಓಕೆನಾ. ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರು ಈ ವಿಡಿಯೋಕ್ಕೆ ಒಂದು ತಪ್ಪದೆ ಲೈಕ್ ಕೊಡಿ, ಓಕೆನಾ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವ್ಲಾಗ್ ಜೊತೆಗೆ ಬರ್ತೀನಿ, ಓಕೆನಾ. Thanks for watching my video. Thank you.